ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ. ಆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಒಂದು ರೀತಿಯ ತೊಂದರೆ ಬರದೇ ಇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ವೈವಾಹಿಕ ಜೀವನ ಇರಲಿ ಅಥವಾ ಪ್ರೀತಿಯ ಜೀವನ ಇರಲಿ, ಅಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರು ಜೀವನದಲ್ಲಿ ನಾವು ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ನಮ್ಮ ಆಸೆ ಕೋರಿಕೆಗಳು ನೆರವೇರಬೇಕು. ಜೀವನದಲ್ಲಿ ಸಮಸ್ಯೆಗಳು ಬಂದ್ರೂ ಅದು ಅತಿ ಬೇಗ ದೂರ ಆಗಬೇಕು, ಸಮಸ್ಯೆಯಿಂದ ನಾವು ಬಿಡಿಸ್ಕೊಳ್ಬೇಕು ಅಂತ ಪ್ರತಿಯೊಬ್ಬರು ಅಂದ್ಕೊಳ್ತಾರೆ. ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಯಾವುದೋ ಒಂದು ರೂಪದಲ್ಲಿ ಸಮಸ್ಯೆಗಳು ಬರುತ್ತೆ, ಹೋಗುತ್ತೆ. ಆದರೆ ಕೆಲವೊಂದು ಸಮಸ್ಯೆಗಳು ಬಂದದ್ದು ಹೋಗುವುದಿಲ್ಲ. ಹಾಗೆಯೇ ಆಸೆ ಕೋರಿಕೆಯ ವಿಷಯಕ್ಕೆ ಬಂದಾಗ ಎಷ್ಟೋ ಕನಸುಗಳನ್ನು ಕಂಡಿರ್ತೇವೆ. ನಮ್ಮ ಬಗ್ಗೆ ಇರ್ಬೋದು, ನಮ್ಮ ಮನೆಯವರ ಬಗ್ಗೆ ಇರ್ಬೋದು, ನಮ್ಮ ಪ್ರೇಮಿಯ ಬಗ್ಗೆ ಇರ್ಬೋದು, ಮನೆಯವರ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು. ಆದರೆ ಅದೆಲ್ಲವೂ ನನಸಾಗುತ್ತಾ ಅಂತ ಕೇಳಿದರೆ ಇಲ್ಲ. ಕೆಲವೊಂದು ನನಸಾಗುತ್ತೆ, ಮತ್ತು ಕೆಲವೊಂದು ಮರೀಚಿಕೆಯ ಹಾಗೆ ನನಸಾಗುವ ಥರ ಕಾಣಿಸುತ್ತೆ, ಆದರೆ ನನಸಾಗುವುದಿಲ್ಲ. ಇವತ್ತು ನೀವು ಮೂರು ಪ್ರಶ್ನೆಯನ್ನು ಕೇಳಿಕೊಳ್ಬಹುದು. ಈ ಪ್ರಶ್ನೆಗಳು ಯಾವುದೇ ಒಂದು ಸಮಸ್ಯೆಗೆ, ಆಸೆ ಕೋರಿಕೆಗೆ, ವಿಷಯಕ್ಕೆ ಸಂಬಂಧಿಸಿರ್ಬೋದು. ಹಣಕಾಸಿನ ಸಮಸ್ಯೆ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್, ನಿಮಗೆ ಮದುವೆ ಆಗ್ತಾ ಇಲ್ಲ, ಮದುವೆ ಬಗ್ಗೆ, ಅದು ಅರೇಂಜ್ ಮ್ಯಾರೇಜ್ ಇರ್ಬೋದು, ಲವ್ ಮ್ಯಾರೇಜ್ ಇರ್ಬೋದು, ಅಥವಾ ಉದ್ಯೋಗದ ಬಗ್ಗೆ, ಪ್ರೈವೇಟ್ ಜಾಬ್ ಬಗ್ಗೆ ಇರ್ಬೋದು, ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು, ಅಥವಾ ನಿಮಗೆ ಜೀವನದಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು, ಯಾರಾದರೂ ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾರೆ, ಅಥವಾ ಸಾಲದ ಸಮಸ್ಯೆ ಉಂಟು, ಅಥವಾ ಯಾರೋ ಹಣ ತಗೊಂಡಿದ್ದಾರೆ, ಅವ್ರು ನಿಮಗೆ ಕೊಡ್ತಾ ಇಲ್ಲ, ರಿಟರ್ನ್ ಮಾಡ್ತಾ ಇಲ್ಲ, ಅಥವಾ ನನಗೆ ಒಂದು ಸ್ವಂತ ಮನೆ ಕಟ್ಟಬೇಕು, ಸೈಟ್ ತಗೊಳ್ಬೇಕು, ಕೆಲವರಿಗೆ ರಿಸಾಲ್ಟ್ ಮಾಡಬೇಕು, ಒಂದು ಅಂದರೆ ಬಾಡಿಗೆ ಮನೆ ಕೊಡಬೇಕು ಕಟ್ಟಿ ಅಂತ ಎಲ್ಲ ಆಸೆ ಇರುತ್ತೆ. ಸೊ ಇದನ್ನು ಕೂಡ ನೀವಿಲ್ಲಿ ಕೇಳ್ಕೊಳ್ಬೋದು. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಗಂಡ ಹೆಂಡತಿಯ ಜಗಳದ ಬಗ್ಗೆ. ಹಿಂದಿನ ಕಾಲದಲ್ಲಿ ಗಂಡ ಹೆಂಡತಿಯ ಜಗಳ ಅಂದರೆ ಅದು ಉಂಡು ಮಲಗುವ ತನಕ ಅಂತ ಇತ್ತು. ಆದರೆ ಇವಾಗ ಕಾಲ ಬದಲಾಗಿದೆ. ಗಂಡ ಹೆಂಡತಿಯ ಜಗಳ ಏನೇ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಬಂದರೂ ಅದು ಡೈವರ್ಸ್ ತನಕ ಹೋಗುತ್ತೆ. ಹಾಗಾಗಿ ಅಲ್ಲಿಯ ತನಕ ಹೋಗುವುದು ಬೇಡ.
ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗಲಿ. ನೋಡಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ವೈವಾಹಿಕ ಜೀವನದಲ್ಲಿ ನಿಮ್ಮದು ಏನೇ ಒಂದು ಮದುವೆ ಆದವರ ಮಿಡಲ್ ಸಮಸ್ಯೆ ಇರ್ಬೋದು. ನೋಡಿ, ಈ ಒಂದು ರೋಸ್ ಕ್ರಾಸ್ ಬ್ರೇಸ್ಲೈಟನ್ನು ನೀವು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಲೆಫ್ಟ್ ಹ್ಯಾಂಡ್ ಎಡ ಕೈಗೆ ಧರಿಸ್ಕೊಳ್ಳಿ. ಇದರಿಂದ ತುಂಬ ನಿಮಗೆ ಒಳ್ಳೆಯದಾಗುತ್ತೆ, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಇದು ಮ್ಯಾರೇಜ್ ಆದವರೆಗೂ ಹೇಳ್ತಾ ಇದ್ದೇನೆ. ಮದುವೆ ಯಾರದ್ದು ಆಗಿಲ್ಲ, ಮದುವೆ ಆಗಬೇಕು ಅಥವಾ ನಾವು ಇಷ್ಟಪಟ್ಟ ಹುಡುಗನ ಜೊತೆ ಮದುವೆ ಆಗಬೇಕು, ಅವ್ರು ನಮ್ಮ ನಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಅವರಿಗೆ ನಮ್ಮನ್ನು ನೋಡಿದರೆ ಆಗಲ್ಲ. ಸೊ ನಾನಿಲ್ಲಿ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಒಂದು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಪ್ರೀತಿಗೆ ಸಂಬಂಧಿಸಿದ್ದು, ಮದುವೆ ಆದವರಿಗೆ ಇರ್ಬೋದು, ಆಗದವರಿಗೆ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಅದು ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗುತ್ತೆ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ನಾನೇ ನನ್ನ ಕ್ಲೈಂಟ್ಗೆ ಪರ್ಚೇಸ್ ಮಾಡಿಕೊಡ್ತಿದ್ದೇನೆ, ಅದನ್ನೇ ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನೀವೆಲ್ಲರೂ ಸಂತೋಷವಾಗಿರಬೇಕು, ನಿಮ್ಮ ಫ್ಯಾಮಿಲಿ ಲೈಫ್ ಚೆನ್ನಾಗಿರಬೇಕು, ಪ್ರೀತಿಯ ಜೀವನ ಚೆನ್ನಾಗಿರಬೇಕು ಅನ್ನೋದೇ ನಂದು ಕೂಡ ಆಸೆ. ಇಲ್ಲಿ ನೀವು ನೋಡಿ ಮೂರು ಪ್ರಶ್ನೆಯನ್ನು ಕೇಳ್ಬೋದು. ಯಾವುದೇ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಕೂಡ ಕೇಳ್ಕೊಳ್ಬೋದು. ನಿಮಗೋಸ್ಕರ ಕೇಳ್ಬೋದು, ನಿಮ್ಮವರಿಗೋಸ್ಕರ ಕೇಳ್ಬೋದು, ನೀವು ಪ್ರೀತಿ ಮಾಡುವಂಥ ವ್ಯಕ್ತಿಗಳಿಗೋಸ್ಕರ ಕೇಳಬಹುದು. ನೀವಿಲ್ಲಿ ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಮೊದಲು ಒಂದು ಪೆನ್ನು ಪೇಪರ್ ತಗೊಂಡು ಏನು ಪ್ರಶ್ನೆ ಕೇಳ್ಕೊಳ್ಬೇಕು ಅದನ್ನು ಒಂದು ಲಿಸ್ಟ್ ಮಾಡಿ, ಅಂದರೆ ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಇಲ್ಲ ನನಗೆ ಒಂದೇ ಒಂದು ಪ್ರಶ್ನೆ ಉಂಟು, ಓಕೆ ಸರಿ, ಎರಡು ಪ್ರಶ್ನೆ ಉಂಟು, ಎರಡು ಪ್ರಶ್ನೆಯನ್ನು ಕೂಡ ನೀವು ಕೇಳ್ಕೊಳ್ಬಹುದು. ಆ ಪ್ರಶ್ನೆಗಳು ಬೇರೆ ಬೇರೆ ಆಗಿರಬೇಕು, ಎಲ್ಲ ಪ್ರಶ್ನೆಗಳು ಒಂದೇ ರೀತಿಯಲ್ಲಿ ಇರಬಾರ್ದು. ಇಲ್ಲಿ ನಿಮ್ಮ ಇಷ್ಟ ದೈವ ದೇವರ ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಮೂರು ಹೂಗಳಲ್ಲಿ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಈ ಮೂರು ಹೂಗಳಲ್ಲಿ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಆ ಒಂದು ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಹಳದಿ ಬಣ್ಣದ ಹೂವು ನಿಮಗೆ ಆಕರ್ಷಣೆ ಆಗುತ್ತಾ, ಅಥವಾ ಆರೆಂಜ್ ಕಲರದ್ದು ಹೂವು ನಿಮಗೆ ಆಕರ್ಷಣೆ ಆಗುತ್ತಾ, ಅಥವಾ ಲೈಟ್ ಪಿಂಕ್ ಕಲರದ್ದು ಹೂವು ದಾಸವಾಳದ್ದು ನಿಮಗೆ ಆಕರ್ಷಣೆ ಆಗುತ್ತಾ, ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೇನೆ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ಉಳಿದ ಮೂರನೇ ಪ್ರಶ್ನೆಗೆ ಯಾವ ಒಂದು ಹೂವು ಆಯ್ಕೆ ಮಾಡಿಲ್ಲ ನೋಡಿ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಮೂರೂ ಪ್ರಶ್ನೆಗೆ ಒಂದೇ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬಾರ್ದು. ಹಾಗೇನೆ ಸೇಮ್ ಪ್ರಶ್ನೆಯನ್ನು ಕೇಳ್ಕೊಂಡಿರಬಾರ್ದು. ಇಲ್ಲಿ ಪ್ರಾರ್ಥನೆಯನ್ನು ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಇಲ್ಲಿ ವೈಬ್ರೇಷನ್ ಎನರ್ಜಿ ಸಿಗಲ್ಲ. ಹಾಗಾಗಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ, ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ. ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಏನು ನಿಮ್ಮ ಮೊದಲನೇ ಪ್ರಶ್ನೆ ಉಂಟು, ನಿಮ್ಮ ಇಷ್ಟ ದೇವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೇನೆ ಎರಡನೇ ಪ್ರಶ್ನೆಯನ್ನು ಕೇಳಿ, ಮೂರನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯಾರೆಲ್ಲ ನೋಡಿ ಯಾವನು ಮೊದಲನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನೀವು ನೋಡಿ ಮೊದಲನೇ ಪ್ರಶ್ನೆ ಅಂತ ಕನ್ಸಿಡರ್ ಮಾಡಿ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಹಳದಿ ಹೂವನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡು ಕ್ವಶನ್ ಕೇಳಿದ್ದೀರಾ ಅವರು ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ.
ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್ ಅಂತ ಬಂದಿದೆ. ನೀವು ಕೇಳಿರುವ ಪ್ರಶ್ನೆಗೆ ಹಂಡ್ರೆಡ್ ಪರ್ಸೆಂಟ್ ಇದು ಆಗುತ್ತೆ, ನೆರವೇರುತ್ತೆ. ಯಾವುದೇ ಒಂದು ಪ್ರಶ್ನೆ ಇರ್ಬೋದು ನಿಮ್ಮದು. ಯಾರೆಲ್ಲ ಎರಡನೇ ಹೂವನ್ನು ಅಂದರೆ ಆರೆಂಜ್ ಕಲರದ್ದು ಫ್ಲವರನ್ನು, ದಾಸವಾಳ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು, ನಿಮ್ಮ ಇಷ್ಟ ದೇವರನ್ನು ನೆನಪು ಮಾಡಿಕೊಂಡು. ಯಾರೆಲ್ಲ ಎರಡನೇ ಪ್ರಶ್ನೆ ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದುಬಿಟ್ಟು ಎಸ್ ಅಂತ ಬಂದಿದೆ. ನೀವೇನೇ ಅಂದ್ಕೊಂಡ್ರೂ ಅದು ಎಸ್ ಆಗುತ್ತೆ. ಏನೇ ಒಂದು ಸಮಸ್ಯೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಎಲ್ಲನೂ ಸಕ್ಸಸ್ ಆಗುತ್ತೆ. ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಮೂರನೆಯ ಅಂದರೆ ಲೈಟ್ ಪಿಂಕ್ ಕಲರ್ ದಾಸವಾಳ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಉತ್ತರ ಏನು ಬರುತ್ತೆ ನೋಡುವ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು.
ಯಾರೆಲ್ಲ ಮೂರನೇ ಪ್ರಶ್ನೆ ಅಂದರೆ ನಿಮ್ಮ ಉತ್ತರ ಬಂದುಬಿಟ್ಟು ಪಿಂಕ್ ಕಲರ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದುಬಿಟ್ಟು ಕ್ಲಿಯರ್ ಕಟ್ಟಾಗಿ ಎಸ್ ಅಂತ ಬಂದಿದೆ. ನೀವೇನೇ ಅಂದ್ಕೊಂಡ್ರೂ ಸಕ್ಸಸ್ ಆಗುತ್ತೆ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ಅದು ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಹೆಲ್ತ್ ರಿಲೇಟೆಡ್ ಇರ್ಬೋದು, ಸಕ್ಸಸ್ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ವೆರಿ ಸೂನ್ ಅದು ಸರಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ಅಥವಾ ಏನೋ ಒಂದು ಕೆಲಸ ಆಗಬೇಕು ನಿಮ್ಮದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದಕ್ಕೂ ಚಿಂತೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.